ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ನ್ಯಾಯಸ್ಥಾಪಕರುಗಳ ಗ್ರಂಥ ಹದಿನೈದನೇ ಅಧ್ಯಾಯ ವಚನ ಹದಿನಾಲ್ಕು. ಸಂಸೋನನು ಲೇಹಿಯ ಸಮೀಪಕ್ಕೆ ಬರಲು ಫಿಲಿಷ್ಟಿಯರು ಅವನನ್ನು ಕಂಡು ಆರ್ಭಟಿಸಿದರು. ಸರ್ವೇಶ್ವರನ ಆತ್ಮ ಅವನ ಮೇಲೆ ಬಂದುದರಿಂದ ಅವನ ರಟ್ಟೆಗಳಿಗೆ ಸುತ್ತಲೂ ಕಟ್ಟಿದ್ದ ಹಗ್ಗಗಳು ಸುಟ್ಟ ಸೆಣಬಿನ ಹಾಗಾದವು. ಕೈಗೆ ಹಾಕಿದ ಬೇಡಿಗಳು ತಾನಾಗಿ ಕಳಚಿ ಬಿದ್ದವು. Praise the Lord. ಆರಾಧನೆಯಲ್ಲಿ ಬಿಚ್ಚದಂತ ಬಂಧನವಿಲ್ಲ, ಸ್ತುತಿಯಲ್ಲಿ ಬೀಳದಂತ ಕೋಟೆ ಇಲ್ಲ, ಪ್ರಾರ್ಥನೆಯಲ್ಲಿ ಆಗದಂತ ಕಾರ್ಯವಿಲ್ಲ, ನಾ ನಂಬಿದರೆ ನಡೆಯದ ಅದ್ಭುತವಿಲ್ಲ. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. ಪೌಲ ಸೀಲ ಸ್ತುತಿಸುವಾಗ ಸೆರೆಮನೆ ಬಾಗಿಲು ಮುರಿದು ಬಿತ್ತು. ಪೌಲ ಸೀಲ ಸ್ತುತಿಸುವಾಗ ಸೆರೆಮನೆ ಬಾಗಿಲು ಮುರಿದು ಬಿತ್ತು. ಇಸ್ರಾಯೇಲ್ ಮಕ್ಕಳು ಆರ್ಭಟಿಸಿ ಆರಾಧಿಸುವಾಗ ಜೆರಿಕೋ ಕೋಟೆ ಮುರಿದು ಬಿತ್ತು. ಇಸ್ರಾಯೇಲ್ ಮಕ್ಕಳು ಆರ್ಭಟಿಸಿ ಆರಾಧಿಸುವಾಗ ಜೆರಿಕೋ ಕೋಟೆ ಮುರಿದು ಬಿತ್ತು. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. ಆರಾಧನೆಯಲ್ಲಿ ಬಿಚ್ಚದಂತ ಬಂಧನವಿಲ್ಲ, ಸ್ತುತಿಯಲ್ಲಿ ಬೀಳದಂತ ಕೋಟೆ ಇಲ್ಲ, ಪ್ರಾರ್ಥನೆಯಲ್ಲಿ ಆಗದಂತ ಕಾರ್ಯವಿಲ್ಲ, ನಾ ನಂಬಿದರೆ ನಡೆಯದ ಅದ್ಭುತವಿಲ್ಲ, ನೀ ನಂಬಿದರೆ ನಡೆಯದ ಅದ್ಭುತವಿಲ್ಲ. Praise the Lord. ಪ್ರಭು ಯೇಸುವಿನ ಮತ್ತೊಂದು ಹೆಸರು ಅದ್ಭುತ ಸ್ವರೂಪಿ, ಅದ್ಭುತಗಳನ್ನ ನಡೆಸುವ ದೇವರಾಗಿದ್ದಾರೆ. ಈ ಮುಂಜಾನೆ ವೇಳೆ ದೇವರ ಅದ್ಭುತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಪ್ರಕಟವಾಗಲಿ. Praise the Lord. ಸಂಸೋನನು ಫಿಲಿಷ್ಟಿಯರು ಅವನನ್ನು ಹಗ್ಗಗಳಿಂದ ಕಟ್ಟಿ ಹಾಕಿದ್ದರು, ಅವನ ಕೈ ಕಾಲುಗಳನ್ನ ಕಟ್ಟಿ ಹಾಕಿದ್ದರು, ಸರಪಣಿಗಳಿಂದ ಕಾಲುಗಳನ್ನ ಬಿಗಿದಿದ್ದರು. ಆದರೆ ದೇವರ ವಾಕ್ಯ ಹೇಳುತ್ತೆ, ಸರ್ವೇಶ್ವರನ ಆತ್ಮ ಅವನ ಮೇಲೆ ಬಂದಾಗ, ಇಗೋ ದೇವರಾತ್ಮ ನನ್ನ ಮೇಲಿದೆ ಎಂಬಂತೆ ದೇವರ ಆತ್ಮ ಅವನ ಶರೀರದಲ್ಲಿ ಇಳಿದು ಬಂದಾಗ ಕೈಕಾಲುಗಳಿಗೆ ಕಟ್ಟಲ್ಪಟ್ಟ ಸರಪಣಿಗಳು, ಹಗ್ಗಗಳು ಸುಟ್ಟ ಸೆಣಬಿನ ದಾರದಂತೆ ತಾನಾಗಿ ಮುರಿದು ಬಿದ್ದವು. ಅವನು ಪರಿಪೂರ್ಣವಾದ ಸ್ವತಂತ್ರನಾದನು. ದೇವರ ಆತ್ಮರು ಎಲ್ಲಿ ಇಳಿದು ಬರುತ್ತಾರೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ಆ ಪರಿಶುದ್ಧಾತ್ಮರ ಶಕ್ತಿ ಇಳಿದು ಬರುವಾಗ ಆತನನ್ನು ಬಂಧಿಸಿದ್ದ ಬಂಧನಗಳು ಬಿಡುಗಡೆಯಾದವು. ಅವನು ತನ್ನ ಹೋರಾಟವನ್ನ ಮುಂದುವರಿಸಲು ದೇವರಾತ್ಮ ಅವನನ್ನ ಪ್ರೇರೇಪಣೆ ಮಾಡುತ್ತದೆ. ಇಂದು ನಮ್ಮ ಜೀವಿತದಲ್ಲಿ ಸಹ ನಮ್ಮ ಒಂದು ಆಧ್ಯಾತ್ಮಿಕ ಜೀವನ, ಪ್ರಾಪಂಚಿಕವಾದ ಜೀವನ, ಕೌಟುಂಬಿಕ ಜೀವನ, ಕೆಲಸ ಕಾರ್ಯಗಳು, ಏನೋ ಬಂಧನ. ಅನೇಕರು ಹೇಳೋದು, ನಮಗೆ ಏನೋ ಬಂಧನ ಇದೆ ಸಿಸ್ಟರ್, ನಾವ್ ಯಾವ ಕಾರ್ಯ ಮಾಡಿದ್ರು ನಮಗೆ ಸಫಲ ಆಗ್ತಾ ಇಲ್ಲ, ನಮಗೆ ಶಾಂತಿ ಸಮಾಧಾನ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮ್ಮ ಕೈ ಕೆಲಸ ಆಶೀರ್ವದಿಸಲ್ಪಡುತ್ತಿಲ್ಲ, ನಾವೇನೋ ಬಂಧನದಲ್ಲಿದ್ದೇವೆ ಅನ್ನುವ ರೀತಿಯಲ್ಲಿ. ಆದರೆ ನಮಗೆ ದೇವರ ವಾಕ್ಯ ಹೇಳುತ್ತೆ, ಇಂದು ನಿನಗೆ ಬೇಕಾಗಿರುವ ದಿವ್ಯ ಶಕ್ತಿ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಆ ಪರಿಶುದ್ಧಾತ್ಮರು ನಿನ್ನ ಮೇಲೆ ಇಳಿದು ಬರುವಾಗ ನಿನ್ನನ್ನು ಕಟ್ಟಿ ಹಾಕಿರುವ ಎಲ್ಲ ವಿಧವಾದ ಬಂಧನಗಳು, ಪೈಶಾಚಿಕ ಕಟ್ಟುಗಳು, ಮಾಟ ಮಂತ್ರ ವಿಗ್ರಹಾರಾಧನೆ ಮೂಲಕ ಬಂದಂತ ದುಷ್ಟ ದುರಾತ್ಮ ಸೇನೆಗಳ ಬಂಧನಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗುತ್ತದೆ. ಪವಿತ್ರಾತ್ಮರ ಶಕ್ತಿ ಇಳಿದು ಬಂದಾಗ ಅವನನ್ನ ಕಟ್ಟಿ ಹಾಕಿದ ಶತ್ರುಗಳು ಸೆರೆ ಹಿಡಿದು ಶತ್ರುಗಳು ಸೆರೆ ಹಿಡಿದು ಅವನನ್ನ ಬಂಧಿಸಿಟ್ಟಿದ್ದರು. ಇವನು ಹೇಗೆ ಬಿಡುಗಡೆಯಾಗುತ್ತಾನೆ ನೋಡೋಣ, ಇವನು ಹೇಗೆ ನಮ್ಮ ವಿರುದ್ಧ ಹೋರಾಡುತ್ತಾನೆ ನೋಡೋಣ ಎಂದು ಆತನನ್ನ ಬಂಧನದಲ್ಲಿ ಇಟ್ಟಿದ್ದರು. ಆದರೆ ಅದ್ಭುತ ಏನೆಂದರೆ, ದೇವರಾತ್ಮ ಅವನ ಮೇಲೆ ಇಳಿದು ಬಂದಾಗ ಅವನನ್ನ ಕಟ್ಟಿ ಹಾಕಿದ್ದ ಎಲ್ಲ ಬಂಧನಗಳು ಬಿಡುಗಡೆಯಾದವು. ಕತ್ತೆಯ ದವಡೆಯ ಎಲುಬನ್ನ ತೆಗೆದುಕೊಂಡು ಸಾವಿರ ಜನರನ್ನ ಅದೇ ಸ್ಥಳದಲ್ಲಿ ವಧಿಸುತ್ತಾನೆ. ಇದು ದೇವರ ಮಕ್ಕಳ ಮೇಲಿರುವ ವಿಶೇಷವಾದ ಅಭಿಷೇಕದ ಶಕ್ತಿ, ಪರಿಶುದ್ಧಾತ್ಮರ ಮಹಿಮೆಯ ಶಕ್ತಿ. ಇಂದು ನೀನು ಯಾವ ಸ್ಥಿತಿಗತಿಯಲ್ಲಿ ಇರಬಹುದು, ಇಂದು ರೋಗದ ನಿಮಿತ್ತ ನೀನು ಹಾಸಿಗೆ ಪೀಡಿತನಾಗಿರಬಹುದು, ಭಯಪಡಬೇಡ. ದೇವರ ಶಕ್ತಿ ನಿನ್ನ ಮೇಲೆ ಇಳಿದು ಬಂದಾಗ ಹಾಸಿಗೆ ಪೀಡಿತನಾಗಿರುವ ನೀನು ಎದ್ದು ದೇವರ ಮಹಿಮೆಯನ್ನ ಸಾರುವ ಮಗನಾಗಿ ಮಾರ್ಪಡುವೆ. ಇಂದು ಸಾಲದ ಬಾಧೆ ನಿನ್ನನ್ನು ಬಂಧಿಸುವ ರೀತಿಯಲ್ಲಿ ಕಟ್ಟಿ ಹಾಕಿರಬಹುದು, ಅವಮಾನ ನಿಂದೆಗಳು ನಿನ್ನನ್ನು ಕುಗ್ಗಿಸಿರಬಹುದು. ದೇವರ ಆತ್ಮ ಇಳಿದು ಬಂದಾಗ ಎಲ್ಲ ಬಂಧನಗಳನ್ನ ಬಿಡುಗಡೆ ಮಾಡಿ ನಿನ್ನನ್ನು ಸ್ವತಂತ್ರರನ್ನಾಗಿ ಮಾಡಿಸುತ್ತದೆ. ದೇವರಾತ್ಮ ಎಲ್ಲಿ ಇಳಿದು ಬರುತ್ತದೋ ಅಲ್ಲಿ ಬಿಡುಗಡೆ ಉಂಟು, ವಿಮೋಚನೆ ಉಂಟು. ಪೌಲ ಸೀಲ ಸೆರೆಮನೆಯಲ್ಲಿ ಸ್ತುತಿಸಿದಾಗ ಅವರ ಕೈಕಾಲುಗಳಿಗೆ ಕಟ್ಟಲ್ಪಟ್ಟಿದ್ದ ಬಂಧನಗಳು ಬಿಡುಗಡೆಯಾದವು. ಮಾತ್ರವಲ್ಲ, ಸೆರೆಮನೆ ದ್ವಾರಗಳು ತೆರೆಯಲ್ಪಟ್ಟವು. ಇವತ್ತು ನಿಮಗೆ ತಡೆಯಾಗಿ ನಿಂತಿರುವ ಎಲ್ಲ ಅಡೆ ತಡೆಗಳು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಶಕ್ತಿಯಲ್ಲಿ ಮುರಿದು ಬೀಳುತ್ತದೆ. ನಿನಗಿಂತ ಮುಂಚಿತವಾಗಿ ನನ್ನ ದೂತನನ್ನು ಕಳಿಸಿ ದಾರಿಯನ್ನು ಸರಾಗ ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿರುವ ದೇವರು ದೂತನಿಗಿಂತ ಮಿಗಿಲಾಗಿ ಸ್ವರ್ಗದ ಶಕ್ತಿ ಪವಿತ್ರಾತ್ಮರಿಂದ ನಮ್ಮನ್ನು ಅಭಿಷೇಕಿಸಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆಯಲ್ಲಿ ಜೀವಸ್ವರವನ್ನು ಆಲಿಸಿರುವ ಪ್ರತಿಯೊಬ್ಬರ ಮೇಲೆ ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು ಸಶರೀರವಾಗಿ ಇಳಿದು ಬರಲಿ ಸ್ವಾಮಿ. ಅಂದು ಸಂಸೋನನ ಮೇಲೆ ಇಳಿದು ಬಂದ ಪರಿಶುದ್ಧಾತ್ಮರ ಶಕ್ತಿ ಅವನನ್ನು ಕಟ್ಟಿ ಹಾಕಿದ ಎಲ್ಲ ಬಂಧನಗಳಿಂದ, ಕಟ್ಟುಗಳಿಂದ, ಸರಪಣಿಗಳಿಂದ ಬಿಡುಗಡೆ ಮಾಡಿ ಸ್ವತಂತ್ರರನ್ನಾಗಿ ಮಾಡಿ ತನ್ನ ಹೋರಾಟವನ್ನು ಮುಂದುವರಿಸಲು ಸ್ವರ್ಗೀಯ ಶಕ್ತಿಯಿಂದ ಅಭಿಷೇಕಿಸಲ್ಪಟ್ಟ ರೀತಿಯಲ್ಲಿ ಇಂದು ನಮ್ಮನ್ನ ಕಟ್ಟಿ ಹಾಕಿರುವ ಎಲ್ಲ ವಿಧವಾದ ಮಾಟ, ಮಂತ್ರ, ವಿಗ್ರಹಾರಾಧನೆ, ಪೈಶಾಚಿಕ ನಾನಾ ವಿಧವಾದ ರೋಗ ರುಜಿನದ ಬಂಧನಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ, ಬಿಡುಗಡೆಯಾಗಲಿ ಸ್ವಾಮಿ. ಅವರು ಸ್ವತಂತ್ರರಾಗಲಿ. ದೇವರ ಆತ್ಮ ಎಲ್ಲಿ ಇಳಿದು ಬರುತ್ತದೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ನಾವು ವಿಮೋಚನೆಯನ್ನ, ಬಿಡುಗಡೆಯನ್ನ ಹೊಂದಿಕೊಂಡ ಜನರಾಗಿ ದೇವರಿಗೆ ಸಾಕ್ಷಿಗಳಾಗಿ ನಿಲ್ಲುವಂತೆ ಪವಿತ್ರಾತ್ಮರ ಶಕ್ತಿ ನಮ್ಮ ದೇಹಾತ್ಮಗಳಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡುವಂತೆ, ಬಲಹೀನನು ತಾನು ಬಲಶಾಲಿ ಎಂದು ಹೇಳಿಕೊಳ್ಳಲಿ, ಸಾಲಗಾರನು ತಾನು ಸಾಲಗಾರನಲ್ಲ, ಯೇಸುವಿನಲ್ಲಿ ನಾನು ಸಾಲ ಬೇರೆಯವರಿಗೆ ಕೊಡುವವನಾಗಿದ್ದೇನೆ ಎಂದು ಹೇಳಿಕೊಳ್ಳಲಿ. ದೇವರ ಮಹಿಮೆ ಅವರ ಜೀವಿತದಲ್ಲಿ ಪ್ರಕಟವಾಗಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್.